ತಡಿ ತಡಿ, ಏನ್ರಪ್ಪ?
ಈಗ ಹದಿನೇಳನೇ ತಾರೀಕು ಈಗ ಬಿಡುಗಡೆ ಮಾಡಕ್ಕೂ ಅಂತ ಹೇಳಿ ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಏನು ಹೇಳಿ, ಏನು ಹೇಳಿ?
ತೀರ್ಮಾನ ಏನು ಮಾಡ್ಕೊಂಡ್ರು ಉಲ್ಟಾ ಹೊಡ್ಕತ್ತೆ ಅವ್ರಿಗೆ.
ಹಾ.
ಅವರೇ ಸುಮ್ಮನೆ ಡೊಂಗ್ ಡೊಂಗ್ ನಡ್ತಾರೆ ಅಷ್ಟು. ಮೇಜರ್ ಕಮ್ಯುನಿಟಿಗಳು ಇರೋ ಸ್ಟೇಟ್ ಕರ್ನಾಟಕದಾಗ ವೀರಶೈವರು ಫಸ್ಟು ಸೆಕೆಂಡ್ ಇರ್ತದೆ ಒಕ್ಕಲಿಗರು, ಗೊತ್ತಾಯ್ತಾ? ಇವೆರಡನ್ನ ಎದುರು ಕೇಳ್ಕೊಂಡು ರಾಜ್ಯಭಾರ ಮಾಡೋಕ್ಕಾಗತ್ತಾ? ತಡೀರಿ ಮತ್ತೆ ನೋಡ.
ಒಕ್ಕಲಿಗರು ಮತ್ತು ಲಿಂಗಾಯತರೆಲ್ಲ ಸೇರಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅದೇ ಮತ್ತೆ ಇಬ್ಬರು ಸೇರಿ, ನೀವು ಇಬ್ಬರು ಸೇರಿದ ಹೇಳಿದ್ನಲ್ಲ,
ಹಾ
ಅದಕ್ಕೋಸ್ಕರವಾಗಿ ಇಬ್ಬರು ಸೇರಿದ ಮೇಲೆ ಅವ್ರು ರಾಜ ಬೇರೆ ಮಾಡೋಕ್ಕಾಗತ್ತಾ ಅಂತ ನೀವು ಕೇಳಿದೆ. ಅದಕ್ಕೆ ನೋಡಂಬಿಡು.
ಸಭೆ ಯಾವಾಗ ಮಾಡ್ತೀರಾ ಸರ್ ವೀರಶೈವ ಲಿಂಗಾಯತ ಮಹಾಸಭಾದಿಂದ?
ನಮ್ಮದು ಸಭೆ ಒಳ್ಳೆ ನಡೆದತ್ತೆ.
ಹಾ ಹಾ
ಹ್ಞೂ ನೋಡಿ. ತಡಿ ತಡಿ, ಏನ್ರಪ್ಪ?
ಈಗ ಹದಿನೇಳನೇ ತಾರೀಕು ಈಗ ಬಿಡುಗಡೆ ಮಾಡಕ್ಕೂ ಅಂತ ಹೇಳಿ ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಏನು ಹೇಳಿ, ಏನು ಹೇಳಿ?
ತೀರ್ಮಾನ ಏನು ಮಾಡ್ಕೊಂಡ್ರು ಉಲ್ಟಾ ಹೊಡ್ಕತ್ತೆ ಅವ್ರಿಗೆ.
ಹಾ.
ಅವರೇ ಸುಮ್ಮನೆ ಡೊಂಗ್ ಡೊಂಗ್ ನಡ್ತಾರೆ ಅಷ್ಟು. ಮೇಜರ್ ಕಮ್ಯುನಿಟಿಗಳು ಇರೋ ಸ್ಟೇಟ್ ಕರ್ನಾಟಕದಾಗ ವೀರಶೈವರು ಫಸ್ಟು ಸೆಕೆಂಡ್ ಇರ್ತದೆ ಒಕ್ಕಲಿಗರು, ಗೊತ್ತಾಯ್ತಾ? ಇವೆರಡನ್ನ ಎದುರು ಕೇಳ್ಕೊಂಡು ರಾಜ್ಯಭಾರ ಮಾಡೋಕ್ಕಾಗತ್ತಾ? ತಡೀರಿ ಮತ್ತೆ ನೋಡ.
ಒಕ್ಕಲಿಗರು ಮತ್ತು ಲಿಂಗಾಯತರೆಲ್ಲ ಸೇರಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅದೇ ಮತ್ತೆ ಇಬ್ಬರು ಸೇರಿ, ನೀವು ಇಬ್ಬರು ಸೇರಿದ ಹೇಳಿದ್ನಲ್ಲ,
ಹಾ
ಅದಕ್ಕೋಸ್ಕರವಾಗಿ ಇಬ್ಬರು ಸೇರಿದ ಮೇಲೆ ಅವ್ರು ರಾಜ ಬೇರೆ ಮಾಡೋಕ್ಕಾಗತ್ತಾ ಅಂತ ನೀವು ಕೇಳಿದೆ. ಅದಕ್ಕೆ ನೋಡಂಬಿಡು.
ಸಭೆ ಯಾವಾಗ ಮಾಡ್ತೀರಾ ಸರ್ ವೀರಶೈವ ಲಿಂಗಾಯತ ಮಹಾಸಭಾದಿಂದ?
ನಮ್ಮದು ಸಭೆ ಒಳ್ಳೆ ನಡೆದತ್ತೆ.
ಹಾ ಹಾ.
ಹ್ಞೂ ನೋಡಿ.
ಓಕೆ.